ನಮಸ್ಕಾರ, welcome back to my cooking vlog. ಇವತ್ತಿನ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಚಪಾತಿ, ಆದರೆ ನಾರ್ಮಲ್ ಯಾವಾಗಲೂ ಡೈಲಿ ಚಪಾತಿ ಮಾಡ್ತಾನೆ ಇರ್ತೀವಿ. ಇವತ್ತು ಡಿಫ್ರೆಂಟಾಗಿ ಹೆಲ್ದಿಯಾಗಿ ಮಸಾಲ ಚಪಾತಿ ಮಾಡೋಣ, ಸೊಪ್ಪೆಲ್ಲ ಹಾಕಿಬಿಟ್ಟು ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ಚಪಾತಿಗೆ ಹಿಟ್ಟು ತೊಗೊಳ್ತಾ ಇದ್ದೀನಿ ಒಂದು ಅಗಳವಾಗಿರುವಂಥ ಪಾತ್ರೆಗೆ. ಹಿಟ್ಟಿಗೆ ತಕ್ಕಷ್ಟು ರುಚಿಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ, ಸಣ್ಣದಾಗಿ ಹೆಚ್ಚಿ ಹಾಕೋದಕ್ಕೆ ಒಂದು ಕಟ್ಟಾಗುವಷ್ಟು ಮಾತ್ರ. ನೀವು ಮೆಂತ್ಯ ಸೊಪ್ಪಿನ ಬದಲಾಗಿ ಪಾಲಕ್ ಸೊಪ್ಪನ್ನಾದರೂ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಈರುಳ್ಳಿ ಹೂವು ಸೀಸನ್ನಲ್ಲಿ ಸಿಕ್ತು ಅಂದರೆ ಈರುಳ್ಳಿ ಹೂವನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಮಸಾಲೆ ಚಪಾತಿಗೆ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ ಮೇಥಿ ಪರಾಟ ಅಂತ ಹೇಳ್ತಾರಲ್ಲ ಅದೇ ರೀತಿ, ಬಟ್ ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ನಾನು ಅಷ್ಟೇ. ಸೊ ಮೆಂತ್ಯ ಸೊಪ್ಪನ್ನು ಒಂದು ಎರಡರಿಂದ ಮೂರು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಆದಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಮೆಂತ್ಯ ಸೊಪ್ಪನ್ನು ಈ ರೀತಿ ಸ್ಟೀಲ್ ಅದರಲ್ಲಿ ಕಟ್ ಮಾಡಿದ್ರೆ ಏನು ಕಹಿ ಅಂಶ ಬಿಟ್ಕೊಳ್ಳೋದಿಲ್ಲ. ಕಬ್ಬಿಣದ ಚಾಕುನಲ್ಲಿ ಕಟ್ ಮಾಡಿದ್ರೆ ಸ್ವಲ್ಪ ಕಹಿ ಬರುತ್ತೆ ಅದು. ಒಂದು ಚಮಚ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ. ಖಾರಕ್ಕೆ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಮಾಡಿರೋವಂಥ red chilli powder. Red chilli powder ಬದಲಾಗಿ ನೀವು ಹಸಿರು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೂ ಸಹ ಸೇರಿಸ್ಬೋದು. ಹಾಗೆಯೇ ಇದು ಮೆಂತ್ಯ ಪರೋಟ ಸಾಫ್ಟಾಗಿ ಬರೋದಕ್ಕೆ ಗಟ್ಟಿ ಮೊಸರನ್ನು ಸೇರಿಸ್ಬೇಕು. ಸೊ ಇಲ್ಲಿ ಮನೆಯಲ್ಲೇ ಹೆಪ್ಪಾಕಿರುವಂಥ ಗಟ್ಟಿ ಮೊಸರು ಎರಡು ದೊಡ್ಡ ಚಮಚ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ಹಾಲಲ್ಲೂ ಸಹ ಸೇರಿಸ್ಬೋದು. ಹಾಲ್ಗಿಂತ ನೀವು ಮೊಸರನ್ನು ಹಾಕಿದ್ರೆ ಸಾಫ್ಟಾಗಿರುತ್ತೆ. ಬೆಳಗ್ಗೆ ಮಾಡಿದ್ದೇನಾದರೂ ಮೆಂತ್ಯ ಪರೋಟ ಅಥವಾ ಮಸಾಲೆ ಚಪಾತಿ ಲಂಚ್ ಬಾಕ್ಸಿಗೆ ನೀವು ಕಳಿಸಿದರೆ ಮಧ್ಯಾಹ್ನದ ತನಕನೂ ಅಷ್ಟೇ ಸಾಫ್ಟಾಗಿರುತ್ತೆ. ಇವಾಗ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನೋಡಿ, ಈ ರೀತಿ ಸ್ವಲ್ಪ ಸಾಫ್ಟಾಗೇ ಇರಬೇಕು. ಚಪಾತಿ ಹಿಟ್ಟಿಗಿಂತನೂ ಸ್ವಲ್ಪ ಸಾಫ್ಟಾಗೇ ಇರಲಿ. ನಿಮ್ಗೆ ಅನಿಸುತ್ತೆ ಕೈಗೆ ಅಂಟ್ತಾ ಇದೆ ಅಂತ, ಬಟ್ ಇದೇ ರೀತಿಯೇ ಇರಬೇಕು ಇದು. ಇವಾಗ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾದ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ನೆನೆಲಿಕ್ಕೆ ಬಿಡಿ. ಆ ಹತ್ತು ನಿಮಿಷದಲ್ಲಿ ಮಸಾಲೆ ಚಪಾತಿಗೆ ನೆಂಚ್ಕೊಳ್ಳೋದಕ್ಕೆ ಏನಾದರೂ ಚಟ್ನಿನೋ ಗೊಜ್ಜೋ ಏನಾದರೂ ಮಾಡ್ಕೋಬೋದು. ನಾನಿಲ್ಲಿ ಹುರುಳಿ ಜಿನ್ಕ ರೆಸಿಪಿ ಮಾಡ್ತಾಯಿದ್ದೀನಿ, ಆಲ್ರೆಡಿ ತೋರಿಸಿದ್ದೀನಿ. ಇದು ರೊಟ್ಟಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಪಕ್ಕದಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರ್ಗೂ ಸಹ ರೆಡಿ ಆಗ್ತಾಯಿದೆ. ನಾನು ಬೇಳೆ ಸಪ್ರೇಟಾಗಿ ಬೇಯಿಸ್ಕೋತೀನಿ, ತರಕಾರಿ ಸಪ್ರೇಟಾಗಿ ಬೇಯಿಸ್ಕೋತೀನಿ. ಸೊ ಮಧ್ಯಾಹ್ನಕ್ಕೆ ಇಲ್ಲಿ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ ಆಲ್ರೆಡಿ ಬೆಳಗ್ಗೆನೇ ತರಕಾರಿ ಕಟ್ ಮಾಡಬೇಕಾದ್ರೆ ನಾನು ಮಧ್ಯಾಹ್ನಕ್ಕೂ ಸೇರಿಸಿ ಕಟ್ ಮಾಡಿಬಿಟ್ಟಿರ್ತೀನಿ. ಕಂಪ್ಲೀಟ್ ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನದ ಲಂಚ್ ವ್ಲಾಗ್ ಎಲ್ಲ ಕಂಪ್ಲೀಟಾಗಿ ಬೇಕು ನಮಗೆ ಅಂತ ಅಂದರೆ ಖಂಡಿತ ಕಮೆಂಟ್ ಮಾಡಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ತೋರಿಸ್ಲಿಕ್ಕೆ. ಬಟ್ ವೀಡಿಯೋ ಸ್ವಲ್ಪ ಲೆಂತಿ ಅಂತ ಅನಿಸುತ್ತೆ.
ಇವಾಗ ಪರೋಟ ಒಂದು ಹತ್ತು ಹದಿನೈದು ನಿಮಿಷ ನೆನೆಸಿದ್ದೀನಿ ಹಿಟ್ಟು. ಇದನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿಯೇ ಉಂಡೆ ಮಾಡ್ಕೊಳ್ಳಿ, ಏಕೆಂದರೆ ತೆಳ್ಳಗೆ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ಕೈಗೆ ಎಣ್ಣೆನ ಹತ್ಕೊಂಡು ಉಂಡೆ ಮಾಡ್ಕೊಳ್ಳಿ, ಏಕೆಂದರೆ ಕೈಗೆ ಸ್ವಲ್ಪ ಅಂಟುತ್ತಲ್ವ ಇದು. ಹಾಗಾಗಿ ಮೊದಲಿಗೆ ಸ್ವಲ್ಪ ಈ ರೀತಿ ಒಣ ಗೋಧಿ ಹಿಟ್ಟಿನಲ್ಲಿ ಸ್ವಲ್ಪ ಪೂರಿ ಸೈಜ್ಗೆ ಲಟ್ಟಿಸ್ಬಿಟ್ಟು ಮಧ್ಯದಲ್ಲಿ ಈ ರೀತಿ ಎಣ್ಣೆನ ಸ್ಪ್ರೆಡ್ ಮಾಡಬೇಕು. ನಿಮ್ಗೆ ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದರೆ ಈ ಎಣ್ಣೆ ಒಟ್ಟಿಗೆ ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಬೇಕಾದ್ರೆ ಸ್ಪ್ರಿಂಕಲ್ ಮಾಡಿ ನೀವು ಈ ರೀತಿ ರೋಲ್ ಮಾಡ್ಕೋಬೋದು. ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಡಚಿ ಮತ್ತೆ ಇದನ್ನು ಚಪಾತಿ ಥರ ಲಟ್ಸೋದಷ್ಟೇ. ರೌಂಡಾಗಾದರೂ ನೀವು ಮಾಡ್ಕೋಬೋದು, ಇಲ್ಲ ಟ್ರಯಾಂಗಲ್ ಶೇಪಲ್ಲೇ ಬೇಕು ನಮಗೆ ಪರೋಟ ಅಂದರೆ ಟ್ರಯಾಂಗಲ್ ಶೇಪಲ್ಲೂ ಸಹ ಮಾಡ್ಕೋಬೋದು. ನಾನು ನಾರ್ಮಲ್ ಚಪಾತಿನೂ ಅಷ್ಟೇ ಇದೇ ರೀತಿ ಟ್ರಯಾಂಗಲ್ ಶೇಪಲ್ಲೇ ಮಡಚ್ಬಿಟ್ಟು ರೌಂಡಾಗೇ ಲಟ್ಟಿಸ್ಕೋತೀನಿ. ಸೊ ಹಾಗಾಗಿ ಇದನ್ನು ಸಹ ಅದೇ ರೀತಿ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಮೆಂತ್ಯ ಸೊಪ್ಪು ಹಾಕಿದ್ರೂ ಸಹ ಎಲ್ಲೂ ಮಧ್ಯ ಹರಿತಾ ಇಲ್ಲ. ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ಸೊಪ್ಪನ್ನು ನೀಟಾಗಿ ಅದು ಹಿಟ್ಟಿಗೆಲ್ಲ ಹರಡ್ಕೊಂಡು ಚೆನ್ನಾಗಾಗುತ್ತೆ. ದಪ್ಪ ದಪ್ಪ ಕಟ್ ಮಾಡಿದರೆ ನಾವು ಈ ರೀತಿ ಹರಿತಾ ಇರ್ಬೇಕಾದ್ರೆ ಮಧ್ಯ ಮಧ್ಯ ಎಲ್ಲ ತೂತ ತೂತ ಬಿಟ್ಟಂಗೆ ಆಗ್ಬಿಡುತ್ತೆ ಮಸಾಲೆ ಚಪಾತಿ, ಆವಾಗ ಅಷ್ಟು ಚೆನ್ನಾಗಿ ಬರಲ್ಲ ಅದು. ಇದೇ ರೀತಿ ಒಂದು ಸಲಾಗೆ ಒಂದು ನಾಲ್ಕರಿಂದ ಐದು ಚಪಾತಿನ ಲಟ್ಸಿ ನಾನು ಈ ರೀತಿ ಸ್ಲ್ಯಾಬ್ ಮೇಲೇ ಹಾಕ್ಕೊಂಡಿದ್ದೀನಿ. ಸ್ಲ್ಯಾಬ್ನ ನೀಟಾಗಿ ವಾಶ್ ಮಾಡಿ ವೈಪ್ ಮಾಡಿ ಇಟ್ಕೊಂಡಿರ್ತೀನಿ ಈ ರೀತಿ ಹಾಕೋದಕ್ಕಿಂತ ಮುಂಚೆ. ಸೊ ಇವಾಗ ತವಾನ ಬಿಸಿಗಿಟ್ಟು ಕಾದಿರೋಂಥ ತವಾದಲ್ಲಿ ಎರಡು ಕಡೆ ರೋಸ್ಟ್ ಆಗೋವರೆಗೆ ಈ ಮಸಾಲೆ ಚಪಾತಿನ ಬೇಯಿಸ್ಕೊಳ್ಳೋದು. ಎಣ್ಣೆ ಅಥವಾ ತುಪ್ಪ ಏನನ್ನಾದರೂ ಹಾಕ್ಕೋಬೋದು, ಸಖತ್ ಸಾಫ್ಟಾಗಿರುತ್ತೆ. ನಾನು ಸ್ವಲ್ಪ ಇಲ್ಲಿ ಎಣ್ಣೆನೇ ಒಂದೊಂದು ಎರಡು ಎರಡೆರಡು ಡ್ರಾಪ್ ಮೂರು ಮೂರು ಡ್ರಾಪ್ ಆಗುವಷ್ಟು ಎರಡು ಕಡೆ ಹಾಕಿ ಸ್ವಲ್ಪ ರೋಸ್ಟಾಗೇ ಬೇಯಿಸ್ತಾ ಇದ್ದೀನಿ. ಇದರಲ್ಲೇ ಎಲ್ಲ ಮಸಾಲೆ ಇರೋದ್ರಿಂದ ಇದಕ್ಕೇನು ನೆಂಚ್ಕೊಳ್ಳೋಕ್ಕೆ ಬೇಕು ಅಂತಲೇ ಏನೂ ಇಲ್ಲ, ಜಸ್ಟ್ ಒಂದು ಮೊಸರಿದ್ರೂ ಸಾಕು. ಆದರೆ ಮೊಸರು ನನ್ನ ಮಗ ತಿನ್ನಲ್ಲ, ಹಾಗಾಗಿ ನಾನು ಬೆಳಗ್ಗೆ ಹೊತ್ತು ಇದಕ್ಕೆ ಏನಾದರೂ ಮಾಡಲೇಬೇಕು ಅಂತ ಹುರುಳಿ ಜಿನ್ಕದ ರೆಸಿಪಿ ಮಾಡಿದ್ದೆ. ವೈಟ್ ಕಲರಲ್ಲಿ ಕಾಯಿ ಚಟ್ನಿ ಮಾಡ್ತಾರೆ ನೋಡಿ, ಆ ರೆಸಿಪಿ ಸಹ ಅದ್ರ ಕಾಂಬಿನೇಷನ್ ಸಹ ಇದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದೇ ರೀತಿ ನೋಡಿ ಇಲ್ಲಿ ಎರಡು ಕಡೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ರೋಸ್ಟಾಗಿ ಬೇಯಿಸಿ ನಾನು ಹಾಟ್ ಬಾಕ್ಸ್ನಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಚಪಾತಿ ಆಗಲಿ ಈ ರೀತಿ ಪರೋಟ ಆಗಲಿ ಏನೇ ಆದ್ರೂ ಹಾಟ್ ಬಾಕ್ಸ್ನಲ್ಲಿ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ, ರಫ್ ಅನ್ಸಲ್ಲ ನಮಗೆ ಚಪಾತಿ. ಘಮ ಘಮ ಅಂತ ಇರುತ್ತೆ ಮಸಾಲ ಚಪಾತಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊಪ್ಪೆಲ್ಲ ಮಕ್ಕಳು ಸೈಡಲ್ಲಿ ತೆಗೆದಿಡ್ತಾ ಇದ್ದಾರೆ ಸಾಂಬಾರಿಗೆಲ್ಲ ಹಾಕಿದಾಗ ಅಂತ ಅಂದರೆ ನೀವು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ರೀತಿ ಮಸಾಲ ಚಪಾತಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಅಷ್ಟು ಸಣ್ಣ ಸಣ್ಣದು ಪ್ರತಿಯೊಂದು ತುತ್ತಿನಲ್ಲೂ ತೆಗೆಯೋದಕ್ಕೂ ಬೇಜಾರಾಗ್ಬಿಡುತ್ತೆ ಅವ್ರಿಗೆ, ತೆಗೆಯೋದಕ್ಕೆ ಆಗೋದೂ ಇಲ್ಲ. ಸೊ ಹೊಟ್ಟೆಗೂ ಸೇರಿದಂಗೆ ಆಗುತ್ತೆ, ಹೆಲ್ದಿ ಅಂತಲೂ ಅನಿಸುತ್ತೆ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಪದ್ರ ಪದ್ರವಾಗಿ ಬಂದಿದೆ ಅಂತ ಮಸಾಲ ಚಪಾತಿ ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಯಾವಾಗಲೂ ಚಪಾತಿ ಮಾಡ್ತಾನೆ ಇರ್ತೀವಿ, ಸೊ ಅದನ್ನೇ ಈ ರೀತಿ ಡಿಫ್ರೆಂಟಾಗಿ ಮಾಡಿ ಒಂದು ಸಲ ಒಂದು ದಿನದ ಬ್ರೇಕ್ಫಾಸ್ಟಿಗೆ ಬೇರೆ ಥರ ರೆಸಿಪಿ ಆಗುತ್ತೆ. ಮೆಂತ್ಯ ಸೊಪ್ಪಿನ ಬದಲಾಗಿ ಪಾಲಕ್ ಸೊಪ್ಪನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ರೆ ಪಾಲಕ್ ಸೊಪ್ಪಿನ ಮಸಾಲೆ ಚಪಾತಿ ಆಗುತ್ತೆ ಅಷ್ಟೇ. ಎರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.